ಅದಕ್ಕೆ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಳಿ ಇರ್ಬೋದು ಅಥವಾ ಬಸವಣ್ಣ ಅವ್ರ ಪುತ್ಳಿ ಇರ್ಬೋದು, ಮಾಡ್ತಾರೆ ಅಂದರೆ ಮನುವಾದಿಗಳೇ ಇರ್ತಾರೆ. ಮನುವಾದಿಗಳು ಯಾವ ಪಕ್ಷ ಇದ್ರೆ ಏನಂತ, ಮನುವಾದ ಮನುವಾದನೇ ಅಷ್ಟೇ. ಓಕೆ,
ಈಗ ಸರ್ ಅಲ್ಲಿ
ಈಗ ಟೋಟಲ್
ಕಾರ್ ಡಿಸಿ
ನೋಡಿ, ಒಂದು ನಿಮಿಷ. ಸಿ, ಇದು ತಕ್ಷಣ ಆಗಿದ್ದಕ್ಕೆ ನಾನು ಹೇಳ್ದಂಗೆ ಸ್ವಲ್ಪ ರಿಸೋರ್ಸಸ್ ಕೂಡ ನಾವು ಎಲ್ಲ ಕಡೆ ಜಿಲ್ಲಾದ್ಯಂತ ನಾವು ಪಡೆಗಳನ್ನ, ತುಕಡಿಗಳನ್ನ ಕಳಿಸ್ಬೇಕಾಗಿರೋದ್ರಿಂದ ಸ್ವಲ್ಪ ವೀಕ್ ಇರ್ತದೆ.
ಸರ್, ಇಲ್ಲ ಸರ್. ಸರ್, ಬೆಳಗ್ಗೆ 9 ಗಂಟೆಯಿಂದ 4 ಗಂಟೆ ತನಕ ನಿರಂತರ ಆಗಿದೆ ಸರ್. ತಕ್ಷಣ ಅಂದ್ರೆ ಏನೋ ಒಂದ್ ಗಂಟೆ ಎಲ್ಲೋ ಬರ್ಲಿಕ್ಕ ತೊಂದರೆ ಆಗ್ಬೋದು ಸರ್.
ಡೆಮೋಕ್ರಸಿ ನೋಡಿ, ಡೆಮೋಕ್ರಸಿನಲ್ಲಿ ಇದು ಹಿಂಗ ಆಗ್ಬಿಟ್ಟಿದೆ. ನಾನು ಯಾವ್ದು ನಾವು ಮೈ ಮೇಲೆ ಎಣ್ಣೆ ಹಾಕೊಂಡು ನಮ್ಮ ಜವಾಬ್ದಾರಿಯಿಂದ ಜಾರ್ತಾ ಇಲ್ಲ. ಅದನ್ನ ನಾವೇನಿದೆ ನಾವು ತನಿಖೆ ಮಾಡಿಬಿಟ್ಟು ಯಾರು ನಿನ್ನೆ ಯಾರು ಇದಕ್ಕೆಲ್ಲ ಕಾರಣರಾಗಿದ್ದಾರೆ, ಏನು ಲಾಸ್ ಆಫ್ ಪಬ್ಲಿಕ್ ಪ್ರಾಪರ್ಟಿ ಕಾರಣರಾಗಿದ್ದಾರೆ, ಅವರಿಗೂ ನಾವು ಇದು ಮಾಡ್ತೀವಿ. ನಾವು ಸುಮ್ಮನೆ ನಾನು ಹೇಳ್ದಂಗೆ
ಅಲ್ಲ, ಎಷ್ಟು ಜನರ ವಿರುದ್ಧ ಕಂಪ್ಲೇಂಟ್ ಆಗಿದೆ ಸರ್ ಇದುವರೆಗೆ?
ಈಗ ಎಲ್ಲ ಇದು CCTVಗಳನ್ನು ವೀಕ್ಷಣೆ ಮಾಡ್ತಾ ಇದ್ದೀವಿ. ಕೆಲವು ದೃಶ್ಯಗಳು ಯಾರು ಸಾಮಾಜಿಕ ಜಾಲತಾಣದಲ್ಲೆಲ್ಲ ಹಾಕಿದ್ದಾರೆ, ಅದೆಲ್ಲ ಸಿಕ್ಕಿವೆ. ಕೆಲವು ಮತ್ತು ಅಲ್ಲಿ ಅಂಗಡಿ ಮಾಲೀಕರಿಗೆಲ್ಲ ಇವತ್ತು ಸಂಪರ್ಕ ಮಾಡ್ತೀವಿ. ಆದರೆ ನಮ್ಮ ಆದ್ಯತೆ ಏನಿತ್ತು, ಆ ಕಿಡಿಗೇಡಿಗಳು ಯಾರಿದ್ದಾರೆ ಅವರನ್ನ ಬಂಧಿಸೋದು ನಮ್ಮ ಆದ್ಯತೆ ಇತ್ತು, ಅದು ಆಗಿದೆ. ಅದು ಈಗ ಎರಡನೇ ಹಂತದಲ್ಲಿ ಅದನ್ನು ನಾವು ಮಾಡ್ತೀವಿ.
ಮಲಿನಗೊಳಿಸಿದ್ದು. ಈ ಸಂಬಂಧ ದಿನೇಶ್ ದೊಡ್ಡಮನಿಯವರು ಕೊಟ್ಟಂಥ ದೂರನ್ನು ನಾವು ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನಲ್ಲಿ ದಾಖಲು ಮಾಡಿಕೊಂಡು 18/24 under section 295 IPC ಮತ್ತು SC ST 3/1/U1B and ಸೆಕ್ಷನಲ್ಲಿ ನಾವು ಕೇಸನ್ನು ದಾಖಲು ಮಾಡಿಕೊಂಡಿದ್ದು. ತಕ್ಷಣ ಈ ಕೇಸ್ನ ಅಕ್ಯೂಸ್ಡ್ಗಳನ್ನ ಪತ್ತೆ ಮಾಡೋದಕ್ಕೆ ನಾವು 3 ತಂಡಗಳನ್ನ ಮಾಡಿದ್ದು. ನಿನ್ನೆ ನಾನು ಬೆಂಗಳೂರಿನಲ್ಲಿ ಒಂದು ಮಾನ್ಯ DG ಮತ್ತು IGP sir ಅವರು ಒಂದು ಮೀಟಿಂಗ್ ಕರೆದಿದ್ರು, ಅಲ್ಲೋಗಿದ್ದು. ತಕ್ಷಣ ನಮ್ಮ ಡಿಸ್ಟ್ರಿಕ್ಟ್ ಇಂಚಾರ್ಜ್ ಸರ್ ಅವರು ಮತ್ತು DG sir ಸೂಚನೆಯಂತೆ ತಕ್ಷಣ ನಾವು ವಾಪಸ್ ನಗರಕ್ಕೆ ಬಂದು ಅದರ ನಂತರ ರಾತ್ರಿ ಅಲ್ಲಿಗೆ ಸ್ಪಾಟನ್ನು ಕೂಡ ನಾನು ವಿಸಿಟ್ ಮಾಡಿದ್ದೆ. ಮತ್ತು ನಮ್ಮ 3 ತಂಡದವರು DCP law and order ಅವರ ನೇತೃತ್ವದಲ್ಲಿ ಮತ್ತು ACP investigating officer suburban Rajanna ಅವರ ಟೀಮು ಟೋಟಲ್ ನಾವು ಈ ಘಟನೆಗೆ ಸಂಬಂಧಪಟ್ಟಂತೆ ಇದುವರೆಗೂ ನಾವು 4 ಜನ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದೀವಿ. ಅವ್ರನ್ನ ರಾತ್ರಿನೇ 24ನೇ ತಾರೀಕು ರಾತ್ರಿ ಮಧ್ಯರಾತ್ರಿನೇ ನಾವು ಸೆಕ್ಯೂರ್ ಮಾಡ್ಕೊಂಬಂದು ಅವ್ರನ್ನ ಪ್ರಾಪರಾಗಿ ವಿಚಾರಣೆ ಮಾಡಿದಾಗ ಆ ಆರೋಪಿಗಳು ಏನು ಒಂದು ಮಲಿನಗೊಳಿಸೋ ಅಂಥ ಕೆಲಸವನ್ನು ಮಾಡಿದ್ದಾಗಿ ಒಪ್ಕೊಂಡಿದ್ದಾರೆ. ಮತ್ತು ಅವ್ರಿಗೆಲ್ಲ ಪ್ರಾಪರಾಗಿ ನಾವು ಇಂಟ್ರೋಗೇಷನ್ ಮಾಡಿದ ನಂತರ ಅವ್ರಿಗೆ ನಾವು ಮೆಡಿಕಲ್ ಮಾಡಿಸಿ ನ್ಯಾಯಾಂಗ ಬಂಧನಕ್ಕೆ ಮಾನ್ಯ ನ್ಯಾಯಾಧೀಶರ ಮುಂದೆ ಪ್ರೊಡ್ಯೂಸ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ನಾವು ಕಳಿಸ್ಕೊಟ್ಟಿದ್ದೀವಿ. ಆರೋಪಿಗಳು ಕಿರಣ್, ಹನುಮಂತ್, ಮಾನು ಮತ್ತು ಸಂಗಮೇಶ್ ಅನ್ನೋ 4 ಜನ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ವಿ. ಈ ಘಟನೆಯಲ್ಲಿ ನಮ್ಗೆ ಇನ್ನೂ ಒಬ್ಬ ಆರೋಪಿ ಬೇಕಾಗಿದ್ದಾನೆ. ಅವನು ಕೂಡ ನಮ್ಮ ತಂಡದವರು ಈಗ ಪತ್ತೆ ಹಚ್ಚೋ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಎಲ್ಲ ಆರೋಪಿಗಳನ್ನ ನಾವು ಬಂಧಿಸಿ ತಕ್ಷಣ ನಾವು ಆ ಕೇಸನ್ನ ಚಾರ್ಜ್ ಶೀಟ್ ಮಾಡಿ ನಾವು ಸರ್ಕಾರಕ್ಕೂ ರಿಕ್ವೆಸ್ಟ್ ಮಾಡಿಕೊಂಡು ಅದು ಕೇಸಿನಲ್ಲಿ ಸ್ಪೆಷಲ್ PP ಅವ್ರನ್ನ ನೇಮಕ ಮಾಡಿಕೊಂಡು ಆ ಆರೋಪಿಗಳಿಗೆ ಶಿಕ್ಷೆ ಆಗೋಂಥ ಒಂದು ಕೆಲಸವನ್ನು ಪ್ರಾಪರ್ ತನಿಖೆಯನ್ನು ಸೈಂಟಿಫಿಕ್ ಇನ್ವೆಸ್ಟಿಗೇಷನ್ ಮಾಡಿ ಅವ್ರಿಗೆ ತಕ್ಷಣ ನಾವು ಪರ್ಮಿಷನ್ ತೊಗೊಂಡು ಚಾರ್ಜ್ ಶೀಟನ್ನು ಕೊಟ್ಟು ಆ ಟ್ರಯಲನ್ನು ಕೂಡ ನಾವು ಮಾನಿಟ್ರ್ ಮಾಡಿ ಆರೋಪಿಗಳಿಗೆ ಶಿಕ್ಷೆ ಕೊಡಿಸೋಂಥ ಕೆಲಸನ ಮಾಡ್ತೀವಿ ಅಂತ ಸಂದರ್ಭದಲ್ಲಿ ಹೇಳಿ.
ಆರೋಪಿ.